Hello friends, welcome back to my channel. ನಾನು ನಿಮ್ಗೆ ಇವತ್ತು ದೊಡ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಇದೊಂದು ಹಣ್ಣಾದಂಥ ಒಂದು ದಡ್ಲಿಕಾಯಿ ತೊಗೊಂಡಿದ್ದೀನಿ. ಕ್ಲೀನಾಗಿ ತೊಳೆದುಬಿಟ್ಟು ಒರೆಸಿಟ್ಕೊಂಡಿದ್ದೀನಿ, ನೀರಿನ ಅಂಶ ಇರಬಾರ್ದು. ಇವಾಗ ಇದನ್ನು ನಾನು ಹೆಚ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ದೊಡ್ಡ ಉಪ್ಪನ್ನು ಅಂದರೆ ಕಲ್ಲುಪ್ಪನ್ನು ಹುರ್ಕೋತಾ ಇದ್ದೀನಿ ಆ ಪೀಸ್ಗಳಿಗೆ ಹಾಕೋದಕ್ಕೆ. ಯಾಕಂದರೆ ಉಪ್ಪಿನಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಆರಲಿ ಅಂದ್ಕೊಂಡು, ಮತ್ತು ನೀರಿನ ಅಂಶ ಇದ್ದುಬಿಟ್ಟು ಉಪ್ಪಿನಕಾಯಿ ಕೆಟ್ಟೋಗ್ಬಿಡತ್ತೆ. ಅದಕ್ಕೆ ಕ್ಲೀನಾಗಿ ಸ್ವಲ್ಪ ಒಂದು ಮೂರು ನಿಮಿಷಗಳ ಕಾಲ ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ನಾನು ದಡ್ಲಿಕಾಯಿ ಹೆಚ್ಕೋತಾ ಇದ್ದೀನಿ. ನೀವು ದಡ್ಲಿಕಾಯಿ ಹೆಚ್ಚುವಾಗ ಅದನ್ನು ಬೀಜ ಮತ್ತು ಅದರ ತಿರುಳುಗಳನ್ನು ತೆಗೆದು ಸಣ್ಣ ಸಣ್ಣ ನಿಮಗೆ ಯಾವ ಪ್ರಮಾಣಕ್ಕೆ ಬೇಕೋ ಆ ಪ್ರಮಾಣದಲ್ಲಿ ದಡ್ಲಿಕಾಯಿನ ಹೆಚ್ಕೊಳ್ಳಿ. ದಡ್ಲಿಕಾಯಿನ ಹಾಕುವಾಗ ನೀವು ಜಾರ್ ಅಥವಾ ಪಿಂಗಾಣಿ ಜಾರಿಗೆ ಹಾಕಬೇಕು, ಅಥವಾ ಪ್ಲಾಸ್ಟಿಕ್ಕಿಗೆ. ನೀವು ಸ್ಟೀಲು ಇಂಡಾಲಿಯಮ್ ಅದನ್ನ ಯಾವುದನ್ನು ಬಳಸಬಾರ್ದು. ನೋಡಿ, ಇವಾಗ ನಾನು ಇದನ್ನು ಇದ್ರ ತಿರುಳು ತೆಕ್ಕೊಂಡು ಬೀಜಗಳನ್ನೆಲ್ಲ ತೆಕ್ಕೋತೀನಿ. ಇವಾಗ ಸಣ್ಣ ಸಣ್ಣದಾಗಿ ಇದನ್ನು ಪೀಸ್ ಮಾಡಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಯಾವ ಮಟ್ಟದಲ್ಲಿ ಬೇಕೋ ಆ ಮಟ್ಟದಲ್ಲಿ ಇದನ್ನು ಪೀಸ್ ಮಾಡ್ಕೊಳ್ಳಿ. ದೊಡ್ಲಿಕಾಯಿನೆಲ್ಲ ಸಣ್ಣ ಸಣ್ಣ ಪೀಸಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಇವಾಗ ನಾನು ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ನೀವು ಗಾಜಿನ ಬಾಟ್ಲು ಅಥವಾ ಪ್ಲಾಸ್ಟಿಕ್ ಬಾಕ್ಸಿಗೆ ಉಪಯೋಗಿಸ್ಕೊಳ್ಳಿ. ಸ್ಟೀಲು ಅಥವಾ ಇಂಡಾಲಿಯಮಕ್ಕೆಲ್ಲ ಹಾಕೋಕ್ಕೆ ಹೋಗಬೇಡಿ. ನೋಡಿ, ಇದು ಫಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ಆಮೇಲೆ ಈ ಭಾಗಗಳನ್ನು ಹಾಕ್ಕೋತೀನಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಹಾಗೆಯೇ ಸ್ವಲ್ಪ ಭಾಗ ಹಾಕ್ತಾಯಿದ್ದೀನಿ. ಹಾಗೆಯೇ ನೀವು ಸ್ವಲ್ಪ ಉಪ್ಪು ಸ್ವಲ್ಪ ಭಾಗ ಹಾಕಿ ಇಡಿ. ಇದನ್ನು ಸ್ವಲ್ಪ ಒಂದು ಎಂಟರಿಂದ ಹತ್ತು ದಿವಸ ನೀವು ಉಪ್ಪಲ್ಲೇ ನೆನೆಸಿಟ್ರಾಯಿತು. ಆಮೇಲೆ ಅದಕ್ಕೆ ನಾವು ಪುಡಿಗಳನ್ನು ರೆಡಿ ಮಾಡಿ ಹಾಕಿದ್ರಾಯಿತು. ಒಂದು ಹಾಸು ಭಾಗಗಳು, ಒಂದು ಹಾಸು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಉಪ್ಪು ಭಾಗಕ್ಕೆ ಮಿಕ್ಸ್ ಆಗುತ್ತೆ, ಉಪ್ಪಿನಕಾಯಿನೂ ಹಾಳಾಗೋದಿಲ್ಲ. ಇವಾಗ ನೋಡಿ, ಇದಕ್ಕೆ ಮುಕ್ಕಾಲು ಸ್ಪೂನು ಮೆಂತೆ ಹಾಕ್ಕೋತಾ ಇದ್ದೀನಿ. ಮೆಂತೆ ಮತ್ತು ಇಷ್ಟೇ ಸಾಕು, ಜಾಸ್ತಿ ಹಾಕೋಬೇಡಿ, ಯಾಕೆಂದರೆ ಕಹಿ ಬಂದುಬಿಡತ್ತೆ. ಹಾಗೆ ಇದನ್ನು ನಾವು ಸ್ವಲ್ಪ ರೋಸ್ಟಾಗಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಇದು ಕೂಡ ಫ್ರೈ ಆಗಿದೆ. ಇವನ್ನ ಇದನ್ನು ಈ ಪ್ಲೇಟಿಗೆ ಎತ್ಕೋತಾ ಇದ್ದೀನಿ. ಇವಾಗ ನೋಡಿ, ಸಾಸಿವೆ ಹುರ್ಕೊಂಡಿದ್ದಾಗಿದೆ. ಅದನ್ನು ಒಂದು ಪಾತ್ರೆಗೆ ತೆಕ್ಕೋತೀನಿ. ಪಾತ್ರೆ ಅಂದರೆ ಒಂದು ಪ್ಲೇಟಿಗೆ ಎತ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಇವಾಗ ಒಂದೂವರೆ ಸ್ಪೂನು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಕೂಡ ಮೆಂತ್ಯ ಕೂಡ ಫ್ರೈ ಆಗಿದ್ದಾಗಿದೆ. ಇದನ್ನು ಎತ್ಕೊಳ್ಳೋಣ. ಇವಾಗ ಇದೆಲ್ಲ ತಣದ ಮೇಲೆ ಇದನ್ನು ನಾವು ಪೌಡರ್ ಮಾಡ್ಕೋಬೇಕು. ನೋಡಿ, ಉಪ್ಪಿಗೆ ಹಾಕೊಂಡು ಹಾಕಿಟ್ಕೊಂಡಿರೋ ಪೀಸು ಇವಾಗ ಅದು ಎಂಟರಿಂದ ಹತ್ತು ದಿವಸ ಆಗಿದೆ. ಇವಾಗ ನಾನೀಗ ಅದಕ್ಕೆ ಮಸಾಲ ಐಟಮ್ಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ನಾನು ಒಂದೇ ದೊಡ್ಲಿಕಾಯಿನಲ್ಲಿ ಮಾಡಿರೋದು. ಈಗ ಇದಕ್ಕೆ ನಾನು ರುಬ್ಬಿ ಇಟ್ಕೊಂಡಿರುವಂತಹ, ಅಂದರೆ ಪುಡಿ ಮಾಡಿಟ್ಕೊಂಡಿರುವಂತಹ ಮಸಾಲೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ನಾನು ಎರಡು ಸ್ಪೂನು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಎರಡಿಲ್ಲ ಮೂರು ಸ್ಪೂನ್ ಬೇಕಾಗತ್ತೆ, ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೇಲಿಂದ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಎಣ್ಣೆ ಕಾಯಿಸಿರುವಂಥದ್ದನ್ನು ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಬಿಸಿ ಎಣ್ಣೆನ. ಹಾಗೆಯೇ ಅದಕ್ಕೆ ಇವಾಗ ಎಣ್ಣೆ ಕಾಯಿಸ್ಕೊತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಇಂಗು. ಈ ಎಣ್ಣೆ ತಣದ ಮೇಲೆ ನಾವು ಇಂಗು ಕೂಡ ಹಾಕ್ತಾಯಿದ್ದೀನಿ. ಈ ಎಣ್ಣೆ ತಣದ ಮೇಲೆ ನಾವು ಅದಕ್ಕೆ ಪೀಸ್ಗಳಿಗೆ ಹಾಕಬೇಕು. ಅದು ಹಾಕುವಾಗ ತೋರಿಸ್ತೀನಿ. ನಾವು ಇವಾಗ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎರಡು ಟೀ ಸ್ಪೂನು ಸಾಸಿವೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಮೊದಲಿಗೆ ಸಾಸಿವೆನ ಹುರ್ಕೊಳ್ಳೋಣ.
ನೋಡಿ, ಎಣ್ಣೆ ಕಾಯಿಸಿರ್ತೀನಿ, ಅದನ್ನು ಕೂಡ ಎಣ್ಣೆ ಕಾಯಿಸಿದ್ದನ್ನು ಹಾಕ್ತಾಯಿದ್ದೀನಿ. ಯಾವುದಕ್ಕೂ ಬಿಸಿ ಎಣ್ಣೆ ಹಾಕಬಾರ್ದು, ಎಣ್ಣೆ ಕಾಯಿಸಿ ತಣದ ನಂತರ ಹಾಕಬೇಕು. ಇವಾಗ ನೋಡಿ, ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ನೀವೊಂದು ಗಾಜಿನ ಬಾಟಲ್ ಅಥವಾ ಪ್ಲಾಸ್ಟಿಕ್ಕು ಪಿಂಗಾಣಿ ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ನೀವು ತಿಂಗಳುಗಟ್ಟಲೆ ಇಟ್ಕೊಂಡು ನೀವು ಯೂಸ್ ಮಾಡಿದ್ರೂ ಏನೂ ಹಾಳಾಗಲ್ಲ, ತುಂಬ ರುಚಿಯಾಗಿರ್ತದೆ, ಚೆನ್ನಾಗಿರ್ತದೆ. ಅನ್ನಕ್ಕೆ, ಮೊಸರನ್ನಕ್ಕೆಲ್ಲ ತುಂಬ, ಸಾಂಬಾರನ್ನಕ್ಕೆಲ್ಲ ಈ ಉಪ್ಪಿನಕಾಯಿ ತುಂಬಾ ರುಚಿಯಾಗಿರ್ತದೆ. ಇದಕ್ಕೆ ಎಣ್ಣೆ ಕಾಯಿಸಿದ್ದು ಹಾಕಿದ್ದಾಗಿದೆ. ಎಣ್ಣೆ ತಣದ ಮೇಲೆ ಎಣ್ಣೆ ಹಾಕಬೇಕು. ನೀವು ಇದನ್ನು ಎರಡರಿಂದ ಮೂರು ತಿಂಗಳು ಇಟ್ಕೊಂಡು ಯೂಸ್ ಮಾಡ್ಬೋದು. ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಮೊಸರನ್ನ, ಸಾಂಬಾರನ್ನ, ಉಪ್ಪಿನಕಾಯಿಯನ್ನು ಕಲಿಸ್ಕೊಂಡು ತಿನ್ಬೋದು. ಇದನ್ನು ನೀವು ಗಾಜಿನ ಬಾಟ್ಲು ಅಥವಾ ಪಿಂಗಾಣಿ ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ಸ್ಟೀಲು ಅಥವಾ ಇಂಡಾಲಿಯಮ್ ಅದರೆಲ್ಲ ಬಳಸಬೇ ಹಾಕಿಟ್ಕೊಳ್ಳಬೇಡಿ. Thank you for watching.